ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನೋಡ್ರಿ, ನೆಹರೂನು ಸಹ ಸ್ವಾತಂತ್ರ್ಯ Veera Savarkar ಅವರಿಗೆ ಆದಂಥದ್ದು ಎರಡು ಸಲ ಕಾಳಪಾನಿ ಶಿಕ್ಷೆ. ಪಂಡಿತ್ ಜವಾಹರ್ಲಾಲ್ ನೆಹರೂಗೂ ಒಂದು ದಿವಸ ಜೈಲಿಗೆ ಹಾಕಿದ್ರು. ಅಲ್ಲಿ ದಿವಸ ಒಂದು ಪೌಂಡ್ ಎಣ್ಣೆ, ಕೊಬ್ಬರಿಯಿಂದ ಎಣ್ಣೆ ತೆಗಿಬೇಕಾಗ್ತಿತ್ತು Veera Savarkar ಅವರು. ಕಾಳಾಪಾನಿ ಅಂದರೆ ಕೈಯಲ್ಲಿ ಕಾಲಲ್ಲಿ ಬೇಡಿ ಹಾಕಿರ್ತಿದ್ರು. ಎತ್ತಿನ ನೊಗಕ್ಕೆ Veera Savarkar ಅವ್ರನ್ನ ಕಟ್ಟಿ ಎಣ್ಣೆ ತೆಗುವಂಥದ್ದು ಅವ್ರಿಗೆ ಕೊಟ್ಟಂಥ ಶಿಕ್ಷೆ ಕಾಳಪಾನಿ ಅಂತಾರೆ. ನೆಹರೂಗೆ ಜೈಲಿಗೆ ಹಾಕಿದಾಗ ಅವರಿಗೆ ಪಂಕ ಕೊಟ್ಟರು, ಗಾದಿ ಕೊಟ್ಟರು, ಮುಂದೆ ಬರೀಲಿಕ್ಕೆ ಇದು ಕೊಟ್ಟರು, ಇಷ್ಟೆಲ್ಲ ಕೊಟ್ಟರು ಸಹಿತ ನೆಹರು ಸಹಿತ ಇನ್ನೊಮ್ಮೆ ನಾವು ಹೋರಾಟ ಮಾಡೋದಿಲ್ಲ ಅಂತ ಕ್ಷಮೆ ಬೇಡಾರ ಅವರು. ನೆಹರು ಮಾಡಿದಂಥ ದುರಂತ Veera Savarkar ಮಾಡಿಲ್ಲ. Veera Savarkar ಯಾವುದೇ ಅಧಿಕಾರಕ್ಕಾಗಿ ಅವ್ರ ಕುಟುಂಬವನ್ನು ನಾನು ಸ್ವಾತಂತ್ರ್ಯಕ್ಕೆ ಸಲುವಾಗಿ ಅವ್ರ ಮಕ್ಕಳನ್ನ ರಾಜಕಾರಣಕ್ಕೆ ತಂದಿಲ್ಲ. ಇವತ್ತು ಸ್ವಾತಂತ್ರ್ಯ Veera Savarkar ಅವರ ಪಾದಿನ ಧೂಳು ಸಹ ಕಾಂಗ್ರೆಸ್ಸಿನ ಯಾವ ನಾಯಕರಾಗುವುದಿಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.